ಪುಗರ್ತದ ಆಧ್ಯಾತ್ಮಿಕ ಗುರುಕ್ಲು ಉಲೇಮಾ ನಾಯಕಿರ್ ಸೈಯದ್ ಉಮರುಲ್ ಫಾರೂಕ್ ಅಲ್ ಬುಖಾರಿ ಪೊಸೋಟ್ ತಂಗಲ್ರನ ಒರ್ಮನೆ ಉರುಸ್ ಕಾರ್ಯಕ್ರಮ ಇರುವತ್ತೇಳರಿಂದ ಮುಪ್ಪ ತಾರೀಕು ಮುಟ್ಟ ಹೊಸಂಗಡಿ ಪೊಸೋಟ್ ತಂಗಳ್ ಮಕಾಂ ಶರೀಫ್ ನಡಪೆರ ಉಂಡು ಪಣದು ಉರುಸ್ ಪ್ರಚಾರ ಸಮಿತಿ ಕರ್ನಾಟಕದ ಪ್ರಧಾನ ಕಾರ್ಯದರ್ಶಿ ಕೆಎನ್ ಅಬೂಬಕರ್ ತಂಗಳ್ ಸುದ್ದಿಗೋಷ್ಠಿ ತೆರಿಪಾದರು. ಆಧ್ಯಾತ್ಮಿಕ ಗುರುಕ್ಲಾದ ಉಲಾಮಾ ನಾಯಕಿರಾದ ಮಲ್ಲ ಪುದರ್ ಪಡೆದಿತ್ತಿನ ಹೊಸಂಗಡಿ ಮಳ್ಹರ್ ವಿದ್ಯಾಸಂಸ್ಥೆದ ಸ್ಥಾಪಕಿರ್ಲ ಆದಿತ್ತಿನ ಸೈಯದ್ ಉಮರುಲ್ ಫಾರೂಕ್ ಅಲ್ ಬುಖಾರಿ ಪೊಸೋಟು ತಂಗಳ್ರಿನ ಒರ್ಮನೆ ಉರುಸ್ ಕಾರ್ಯಕ್ರಮ ಹೊಸಂಗಡಿ ಪೊಸೋಟ್ ತಂಗಳ್ ಮಕಾಂ ಶರೀಫ್ಡ್ ಜೂನ್ ಇರುವತ್ತೇಳರಿಂದ ಮುಪ್ಪ ಮುಟ್ಟ ನಡಪೆರ ಉಂಡು ಪಣದು ಉರುಸ್ ಪ್ರಚಾರ ಸಮಿತಿ ಕರ್ನಾಟಕದ ಪ್ರಧಾನ ಕಾರ್ಯದರ್ಶಿ ಕೆಎಂ ಅಬೂಬಕರ್ ಸಿದ್ದಿಕ್ ಸುದ್ದಿಗೋಷ್ಠಿ ತೆರಿಪಾಯರು. ಜೂನ್ ಇರುವತ್ತೇಳು ಗುರುವಾರ ಬಯ್ಯ ನಾಲ್ಕರ ಗಂಟೆಗೆ ಧ್ವಜಾರೋಹಣಡ್ ಕಾರ್ಯಕ್ರಮ ಶುರುವಾದ ಪ್ರತಿದಿನ ಧಾರ್ಮಿಕ ಪ್ರವಚನಡ್ ಕಾರ್ಯಕ್ರಮ ನಡಪೆರ ಉಂಡು ಪಣದು ಕೆಎಂ ಅಬೂಬಕರ್ ಸಿದ್ದಿಕ್ ನಾಲು ದಿನ ನಡಪುನ ಉರುಸ್ತ ಪೊಲಬು ಕೊರಿಯರು.
ಮಂಜೇಶ್ವರ ಹೊಸಂಗಡಿ ಅಲ್ಲಿ ಪೊಸೋಟು ತಂಗಳ್ ಅವರ ಉರೂಸು ಅಂತೇಳಿ ಒಂದು ಕಾರ್ಯಕ್ರಮ ಜೂನ್ ಇಪ್ಪತ್ತೇಳರಿಂದ ನಡೀತದೆ. ಭಾಳ ದೊಡ್ಡೊಬ್ಬರು ಆಧ್ಯಾತ್ಮಿಕ ಗುರುಗಳು, ಅದೇ ರೀತಿ ಉಲಮಾಗಳು ಅಂದರೆ ಧರ್ಮಗುರುಗಳ ನಾಯಕರು ಆಗಿರ್ತದವರು. ಹೊಸಂಗಡಿಯಲ್ಲಿ ಮಲ್ಹರ್ ವಿದ್ಯಾಸಂಸ್ಥೆ ಅಂತೇಳಿ ಒಂದು ಸಂಸ್ಥೆಯನ್ನು ಸ್ಥಾಪಿಸಿ ಅಲ್ಲಿ ಬಹಳಷ್ಟು ದೊಡ್ಡ ಶೈಕ್ಷಣಿಕವಾದಂಥ ಒಂದು ಕ್ರಾಂತಿಯನ್ನು ಮಾಡ್ತಾ ಇದ್ದವರು ಸಯ್ಯದ್ ಉಮರುಲ್ ಫಾರೂಕ್ ಅಲ್ ಬುಖಾರಿ ಅಂತೇಳಿ, ಪೊಸೋಟು ತಂಗಳ್ ಅಂತೇಳಿ ಭಾಳ ಜನಪ್ರಿಯರಾದವರು. ಅವರ ಒಂಬ ಒಂಬತ್ತನೇ ಉರೂಸ್ ಕಾರ್ಯಕ್ರಮ, ದೊಡ್ಡ ದೊಡ್ಡ ಮಹಾತ್ಮರು ಮರಣ ಹೊಂದಿದರೆ ಅವರ ಮರಣದ ದಿನ ಪ್ರತಿ ವರ್ಷ ಅವರ ಮರಣದ ಆ ದಿನಗಳಲ್ಲಿ ನಡೆಸುವಂಥ ಕಾರ್ಯಕ್ರಮ ಉರೂಸ್ ಅಂತೇಳಿ ಅವರ ಬ ಏನು ಅಭಿಮಾನಿಗಳೆಲ್ಲ ಸೇರಿಕೊಂಡು ನಡೆಸ್ತಕ್ಕಂಥ ಕಾರ್ಯಕ್ರಮ. ಇದೀಗ ಒಂಬತ್ತು ವರ್ಷಗಳ ಹಿಂದೆ ಅವರು ಮರಣ ಹೊಂದಿದರು. ಆರ ಒಂಬತ್ತನೇ ಉರೂಸ್ ಕಾರ್ಯಕ್ರಮ ಜೂನ್ ಇಪ್ಪತ್ತೇಳರಿಂದ ಮೂವತ್ತರ ತನಕ ನಾಲ್ಕು ದಿವಸ ಹೊಸಂಗಡಿಯಲ್ಲಿ ಪೊಸೋಡ್ ತಂಗಳ್ ಮಕಾಮ್ ಶರೀಫ್ನಲ್ಲಿ ನಡೀತದೆ. ಜೂನ್ ಇಪ್ಪತ್ತೇಳು ಅಂದರೆ ನಾಳೆ ಗುರುವಾರ ಸಂಜೆ ನಾಲ್ಕು ಮೂವತ್ತಕ್ಕೆ ಧ್ವಜಾರೋಹಣದೊಂದಿಗೆ ಕಾರ್ಯಕ್ರಮ ಶುರುವಾಗ್ತದೆ. ಅಲ್ಲಿ ಪ್ರಚ ಇದರ ಸ್ವಾಗತ ಸಮಿತಿ ಅಧ್ಯಕ್ಷರಿದ್ದಾರೆ ಸಯ್ಯದ್ ಅತಾವುಲ್ಲಾ ತಂಗಳ್ ಉದ್ಯಾವರ ಅಂತೇಳಿ, ಅವರು ಧ್ವಜಾರೋಹಣ ಮಾಡ್ತಾರೆ. ಇದು ಕರ್ನಾಟಕ ರಾಜ್ಯ ಅಲ್ಲಿ ರಾಜ್ಯ ಸಮಿತಿ ಅಂತೇಳಿ ಆಗಿದೆ, ಅದು ಹಜ್ ಸಮಿತಿ ಅಂತೇಳಿ ಆಗಬೇಕು. ಹಜ್ ಸಮಿತಿ ಸದಸ್ಯರಾದಂತಹ ಸಯ್ಯದ್ ಅಶ್ರಫ್ ಅಸ್ಸಕಾಫ್ ತಂಗಳ್ ಆದೂರು ಜಿಯಾರತ್ಗೆ ನೇತೃತ್ವ ನೋಡ್ತಾರೆ. ಆಮೇಲೆ ದಕ್ಷಿಣ ಕರ್ನಾಟಕ ಸುನ್ನಿ ಸೆಂಟರ್, ಅಲ್ಲಿ ಕೂಡ ಸುನ್ನೆ ಅಂತೇಳಿ ಆಗಿದೆ, ಅದು ಸುನ್ನಿ ಅಂತೇಳಿ ಆಗಬೇಕು. ಅದರ ಅಧ್ಯಕ್ಷರಾದಂತಹ ಸಯ್ಯದ್ ಕೆ ಎಸ್ ಆಟಕೋಯ ತಂಗಳ್ ಕುಂಬೋಳ್ ಆ ಕಾರ್ಯಕ್ರಮವನ್ನು ಉದ್ಘಾಟಿಸ್ತಾರೆ. ಕರ್ನಾಟಕ ಜಮಿಯತುಲ್ ಉಲಮಾದ ಅಧ್ಯಕ್ಷ ಕಾಜಿ ಝೀನುಲ್ ಉಲಮಾ ಅಬ್ದುಲ್ ಹಮೀದ್ ಮುಸ್ಲಿಯಾರ್ ಮಾಣಿ ಅಧ್ಯಕ್ಷತೆ ವಹಿಸ್ತಾರೆ. ಸಯ್ಯದ್ ಇಂಬಿಚಿಕೋಯ ತಂಗಳ್ ಎಟ್ಟಿಕ್ಕುಳಂ ಪ್ರಾರ್ಥನೆ ನಡೆಸ್ತಾರೆ. ಅವತ್ತು ರಾತ್ರಿ ಸ್ವಲಾತ ಮಜ್ಲಿಸ್ ನಡೆಯುತ್ತದೆ. ಸಯ್ಯದ್ ಶಹೀರ್ ಅಲ್ ಬುಖಾರಿ ತಂಗಳ್ ಪೊಸೋಟ್ ನೇತೃತ್ವ ವಹಿಸ್ತಾರೆ.
ಆಮೇಲೆ ಜೂನ್ ಇಪ್ಪತ್ತೆಂಟು ಶುಕ್ರವಾರ ಸಂಜೆ ಏಳು ಗಂಟೆಗೆ ನಸೀಹತ್ ಮಜ್ಲಿಸ್ ನಡೆಯುತ್ತದೆ. ದಕ್ಷಿಣ ಕನ್ನಡ ಜಿಲ್ಲಾ ಸಂಯುಕ್ತ ಜಮಾತ್ ಕಾಜಿ ಕುರ್ರತು ಸಾದಾತ್ ಸಯ್ಯದ್ ಕೂರತ್ ತಂಗಳು ಉದ್ಘಾಟಿಸ್ತಾರೆ. ಖ್ಯಾತ ವಾಗ್ಮಿಗಳಾದ ಮಸೂದ್ ಸಕಾಫಿ ಗೂಡಲೂರು, ತಮಿಳುನಾಡು ಅವರು ಭಾಷಣ ಮಾಡ್ತಾರೆ. ಜೂನ್ ಇಪ್ಪತ್ತೊಂಬತ್ತು ಶನಿವಾರ ಸಂಜೆ ಏಳು ಗಂಟೆಗೆ ನಡೆಯುವ ಸಮಾರೋಪ ಸಮಾರಂಭದಲ್ಲಿ ಭಾರತದ ಗ್ರ್ಯಾಂಡ್ ಮುಫ್ತಿ, ಅಂತಾರಾಷ್ಟ್ರ ಮಟ್ಟದಲ್ಲಿ ಬಹಳ ದೊಡ್ಡ ಹೆಸರು, ಎಲ್ಲರಿಗೂ ಗೊತ್ತಿರ್ಬೋದು, ಎ ಪಿ ಅಬೂಬಕರ್ ಮುಸ್ಲಿಯಾರ್ ಕಾಂತಪುರಂ ಅಂತೇಳಿ, ಸುಲ್ತಾನುಲ್ ಉಲಮಾ ಅಂತೇಳಿ ಅವರನ್ನು ಗುರುತಿಸ್ತಾರೆ. ಅವರು ಆ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ. ಜೂನ್ ಮೂವತ್ತು ಆದಿತ್ಯವಾರ ಬೆಳಿಗ್ಗೆ ಹತ್ತು ಗಂಟೆಗೆ ಮೌಲಿದ್ ಮಜ್ಲಿಸ್, ಬಳಿಕ ಅನ್ನದಾನ ನಡೀತದೆ. ಕರ್ನಾಟಕ, ಕೇರಳ ಹಾಗೂ ಅನ್ಯ ರಾಜ್ಯಗಳಿಂದ, ಮಹಾರಾಷ್ಟ್ರ, ತಮಿಳುನಾಡು ಸೇರಿ ವಿವಿಧ ರಾಜ್ಯಗಳಿಂದ ಅವರ ಸಾವಿರಾರು ಸಂಖ್ಯೆಯ ಅಭಿಮಾನಿಗಳು ಆ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ. ಈ ಸಾವಿರದ ಒಂಬೈನೂರ ಎಂಬತ್ತ ಐದರಲ್ಲಿ, ಅಂದರೆ ಸುಮಾರು ಮೂವತ್ತೈದು ನಲವತ್ತು ವರ್ಷಗಳ ಹಿಂದೆ, ಕೇರಳದ ಕಲ್ಲಿಕೋಟೆಯಿಂದ ಗಡಿನಾಡು ಮಂಜೇಶ್ವರಕ್ಕೆ ಬಂದು ಧಾರ್ಮಿಕ ಮತ್ತು ಶೈಕ್ಷಣಿಕ ಆಂದೋಲನವನ್ನು ಆರಂಭಿಸಿದಂಥ ಒಬ್ಬರು ವ್ಯಕ್ತಿ ಸಯ್ಯದ್ ಪೊಸೋಟು ತಂಗಳ್ ಅಂತೇಳಿ. ಮಲ್ಹರ್ ಅಂತೇಳಿ ಒಂದು ವಿದ್ಯಾಸಂಸ್ಥೆಯನ್ನು ಸ್ಥಾಪಿಸಿ ಅಲ್ಲಿ ಗಂಡು ಮಕ್ಕಳಿಗೂ ಹೆಣ್ಣು ಮಕ್ಕಳಿಗೂ ಧಾರ್ಮಿಕ ಮತ್ತು ಲೌಕಿಕ ಎರಡೂ ಶಿಕ್ಷಣವನ್ನು ಸಮನ್ವಯಗೊಳಿಸಿ ಬಹಳ ವ್ಯವಸ್ಥಿತವಾಗಿ ಒದಗಿಸ್ತಾ ಬಂದಿದ್ದಾರೆ. ಕರ್ನಾಟಕ ಮತ್ತು ಕೇರಳದ ಸಾವಿರಾರು ವಿದ್ಯಾರ್ಥಿಗಳು ಇವತ್ತು ಆ ಸಂಸ್ಥೆಗೆ ಹೋದರೆ ಅಲ್ಲಿ ಶಾಲೆ ಕಲಿಯುವವರು ಇದ್ದಾರೆ, ಆಮೇಲೆ ಧಾರ್ಮಿಕ ಶಿಕ್ಷಣ ಎರಡೂ ಶಿಕ್ಷಣ ಇದೆ, ಬೇರೆ ಬೇರೆ ಕೋರ್ಸ್ಗಳೆಲ್ಲ ಇದೆ. ಹೆಣ್ಮಕ್ಕಳಿಗೂ ಸುಮಾರು ನಾಲ್ನೂರಷ್ಟು ಹೆಣ್ಮಕ್ಕಳು ಅಲ್ಲಿ ಕಲಿತಾರೆ ಬಹಳ ವ್ಯವಸ್ಥಿತವಾಗಿ. ಅದರಲ್ಲಿ ಬಹುತೇಕ ಕನ್ನಡಿಗರೇ ಇದ್ದಾರೆ. ಒಂದನೇ ಗಡಿ ಗಡಿನಾಡು ಮಂಜೇಶ್ವರ ಅಂತ ಹೇಳುವಂಥದ್ದು. ಮತ್ತು ಈ ತಂಗಳರವರ ಸೇವೆ ಕೂಡ ಹೆಚ್ಚು ಕರ್ನಾಟಕವನ್ನು ಕೇಂದ್ರೀಕೃತವಾಗಿ ಮಾಡಿದ್ದಾರೆ. ಉದಾಹರಣೆಗೆ ಅವರು ಕರ್ನಾಟಕದಲ್ಲಿ ಕೃಷ್ಣಾಪುರ, ಅದೇ ರೀತಿ ಕರ್ನಾಟಕದ ವಿವಿಧ ಕಡೆಗಳಲ್ಲಿ ಅವರು ಖಾಜಿಗಳಾಗಿದ್ದಾರೆ. ಉತ್ತರ ಕರ್ನಾಟಕದಲ್ಲಿ ಹಾವೇರಿ ಜಿಲ್ಲೆ ಅಂತ ನಿಮ್ಗೆ ಗೊತ್ತಿರಬೇಕು, ಅಲ್ಲಿ ಒಂದು ಮೊಯಿನ್ ಸುನ್ನ ಅಂದ್ರೆ ಒಂದು ಸಂಸ್ಥೆ ಇದೆ. ಅದಕ್ಕೆ ಸ್ಥಾ ಅದನ್ನು ಸ್ಥಾಪನೆ ಮಾಡಿದ್ದು ಇವರೇ. ಹತ್ತು ವರ್ಷಗಳ ಹಿಂದೆ ಇವರೇ ಅಲ್ಲಿಗೆ ಹೋಗಿ ಅಲ್ಲಿ ಶೈಕ್ಷಣಿಕವಾಗಿ ಮಕ್ಕಳೆಲ್ಲ ಬಹಳ ಹಿಂದುಳಿದಿದ್ದಾರೆ ಅಂತ ಹೇಳೋದನ್ನು ತಿಳಿದುಕೊಂಡು ಬಾಡಿಗೆ ಕೊಟ್ಟ ಕಟ್ಟಡದಲ್ಲಿ ಒಂದು ಮದ್ರಸನ್ನು ಆರಂಭಿಸಿದ್ದಾರೆ. ಇವತ್ತು ಅದು ಸುಮಾರು ಸಾವಿರಾರು ಮಕ್ಕಳು ಕಲಿಯುವಂಥ ದೊಡ್ಡ ಒಂದು ಸಂಸ್ಥೆಯಾಗಿ ಮಾರ್ಪಟ್ಟಿದೆ. ಈ ರೀತಿ ಕರ್ನಾಟಕದಲ್ಲಿ ಕೂಡ ಅವರು ಬಹಳಷ್ಟು ಸೇವೆ ಸಲ್ಲಿಸಿದ ಕಾರಣವಾಗಿ ಕರ್ನಾಟಕದಲ್ಲಿ ಅವರಿಗೆ ಬಹಳಷ್ಟು ಅಭಿಮಾನಿಗಳಿದ್ದಾರೆ. ಅಲ್ಲಿ ಮಕ್ಕಳು ಕೂಡ ಹೆಚ್ಚು ಕನ್ನಡಿಗರೇ ಇದ್ದಾರೆ. ಉಭಯ ರಾಜ್ಯಗಳ ಹಲವಾರು ಮೊಹಲ್ಲಾಗಳಿಗೆ ಖಾಜಿಯಾಗಿಯೂ ಸೇವೆ ಸಲ್ಲಿಸಿದ್ದಾರೆ. ಎರಡು ಸಾವಿರದ ಹದಿನೈದರಲ್ಲಿ, ಅಂದರೆ ಒಂಬತ್ತು ವರ್ಷಗಳ ಹಿಂದೆ ಅವರು ಪರಂಧಾಮಗೈದಿದ್ದಾರೆ. ಅವರು ಪರಂಧಾಮಗೈದಂತಹ ಸಂದರ್ಭವನ್ನು ಎಲ್ಲ ವರ್ಷದಲ್ಲಿ ಆ ಉರೂಸ್ ಅಂತ ಹೇಳುವ ಹೆಸರಿನಲ್ಲಿ ಅವರ ಸಮಾಧಿ ಇರುವಂತಹ ಹೊಸಂಗಡಿ ಮಲ್ಹರ್ ವಿದ್ಯಾಸಂಸ್ಥೆಯ ಕ್ಯಾಂಪಸ್ಸಲ್ಲಿ ನಡೀತಾ ಇದೆ. ಈ ಕಾರ್ಯಕ್ರಮಕ್ಕೆ ಸಾರ್ವಜನಿಕರಿಗೆ ಒಂದು ಸಂದೇಶವನ್ನು ತಲುಪಿಸಿಗಾಗಿ ನೀವು ಎಲ್ಲರೂ ಕೂಡ ಈ ಮೆಸೇಜನ್ನು ಪ್ರಚಾರ ಮಾಡಬೇಕು ಅಂತೇಳಿ ವಿನಂತಿಸ್ತಾ ಇದ್ದೇವೆ.
ಕರ್ನಾಟಕ ಸುನ್ನಿ ಯುವಜನ ಸಂಘದ ಸದಸ್ಯರು ಮೊಹಮ್ಮದ್ ಅಲಿ ಸಕಾಫಿ ಸುರಿಬೈಲ್ ಉರುಸ್ತ ಬಗೆಟ್ ಪೂರಕ ಮಾಹಿತಿ ಕೊರಿಯರು.
സമസ്ത കേരള ജമിയത്തുൽ ഉലമയുടെ വലിയ നേതൃത്വവും മൽഹർ സ്ഥാപനത്തിൻ്റെ സാരഥിയുമായ സയ്യിദ് മുഹമ്മദ് ഉമറുൽ ഫാറൂഖ് അൽ ബുഖാരി ഖദ്ദസല്ലാഹു സിർറഹുൽ അസീസ് അവിടുത്തെ ഒമ്പതാമത്തെ ഉറൂസ് മുബാറക് ആണ്ട് നേർച്ച നാളെ മുതൽ നടക്കുകയാണ്. ജൂൺ ഇരുപത്തിയേഴ്, ഇരുപത്തിയെട്ട്, ഇരുപത്തി ഒൻപത്, മുപ്പത് വ്യാഴം, വെള്ളി, ശനി, ഞായർ ദിവസങ്ങളിലായി കർണാടകയിലുള്ള എല്ലാ വിശ്വാസികളും സുന്നത്ത് ജമാഅത്തിൻ്റെ പ്രവർത്തകരും പ്രാസ്ഥാനിക രംഗത്തുള്ളവരൊക്കെ ഈ സംരംഭം പൂർണ്ണമായി ഏറ്റെടുത്ത് വിജയിപ്പിക്കുന്നതോടൊപ്പം മീഡിയ ഭാഗത്തിൻ്റെ എല്ലാ രീതിയിലുള്ള സഹകരണവും സപ്പോർട്ടും തേടുന്നു. നന്ദി.
ಪೊಸೋಟು ತಂಗಳ್ ಉರುಸ್ ಪ್ರಚಾರ ಸಮಿತಿ ಕರ್ನಾಟಕ ವಿಭಾಗದ ಅಧ್ಯಕ್ಷರು ಸೈಯದ್ ಶಿಹಾಬುದ್ದೀನ್ ತಂಗಳ್ ಮದಕ, ಕೋಶಾಧಿಕಾರಿ ಹಾಜಿ ಅಬೂಬಕರ್ ಬೊಳ್ಳಾಯ್, ಕಾರ್ಯದರ್ಶಿ ಅಬು ಸ್ವಾಹಿ ಗೇರುಕಟ್ಟೆ, ಕರ್ನಾಟಕ ಮುಸ್ಲಿಂ ಜಮಾತ್ ಕಾರ್ಯದರ್ಶಿ ರಹೀಂ ಸಾದಿ ಕತ್ತರ್ ಸುದ್ದಿಗೋಷ್ಠಿಗೇತೆರು.